Sri Basava TV ವೀಕ್ಷಕರಿಗೆಲ್ಲ ಶರಣು ಶರಣಾರ್ಥಿ. ನಾನು ನಿಮ್ಮ ಸತ್ಯಶ್ರೀ. ಖಾನಾವಳಿ ಆರೋಗ್ಯಪೂರ್ಣ ಅಡುಗೆ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ನಮ್ಮ ಇವತ್ತಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಶ್ರೀಮತಿ ದೇವತಾ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಖಾನಾವಳಿಗೆ ಸ್ವಾಗತಿಸೋಣ. ಶ್ರೀಮತಿ ದೇವತಾ ಅವರೇ, ನಮ್ಮ ಖಾನಾವಳಿ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತ, ಶರಣು ಶರಣಾರ್ಥಿ. ಎಲ್ಲಿಂದ ಬಂದಿರೋದು ನೀವು?
ಬೆಂಗಳೂರಿಂದ.
ಬೆಂಗಳೂರೇನಾ? ಓಕೆ. ಇವತ್ತು ಖಾನಾವಳಿಯಲ್ಲಿ ಏನ್ ಮಾಡ್ತಾ ಇದ್ರಿ? ಯಾವ ಹೊಸ ಅಡುಗೆ ಪರಿಚಯ ಮಾಡ್ಕೊಡ್ತಾ ಇದ್ದೀರಾ?
ಇವತ್ತು ನಾನು ರವೆ ಇಡ್ಲಿ ಮತ್ತು ಬಾಂಬೆಸಾಗು.
ಹ್ಮ್ ಹ್ಮ್ ರವೆ ಇಡ್ಲಿಗೆ ಬಾಂಬೆ ಸಾಗಾ?
ಬಾಂಬೆ ಸಾಗು.
ಓಕೆ. ಫಸ್ಟ್ ಯಾವ್ದು ಮಾಡ್ತೀರಾ?
ಫಸ್ಟು ರವೆ ಇಡ್ಲಿ ಮಾಡ್ಕೊಳ್ತೀನಿ.
ಹೌದಾ? ರವೆ ಇಡ್ಲಿಗೆ ಏನೆಲ್ಲ ಸಾಮಗ್ರಿಗಳು ಬೇಕಮ್ಮ?
ರವೆ ಇಡ್ಲಿಗೆ ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿನ್ಕಾಯಿ ಮತ್ತು ರವೆ ಮತ್ತು ಸೋಡಾ ಬೇಕಾಗುತ್ತೆ.
ಹ್ಮ್ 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 ಹ್ಮ್
ಮತ್ತು ಮಿಕ್ಸ್ ಮಾಡಲಿಕ್ಕೆ ಮೊಸರು ಬೇಕು.
ಓಕೆ ಓಕೆ, ಇದಿಷ್ಟೇ ಸಾಮಗ್ರಿಗಳು ಅಲ್ವಾ?
ಹೌದು,
ಓಕೆ, ಸೊ ಶುರು ಮಾಡೋಣ ಅಲ್ಲ?
ಖಂಡಿತ.
ಏನು ಬೇಕು ನಿಮಗೆ?
ಫಸ್ಟು ಒಂದು ತವಾ ಕೊಡಿ.
ಒಲೆ ಹಚ್ಕೋತೀರಾ? ಮತ್ತೆ ದೇವತಾ ಅವರೇ, ಬೆಂಗಳೂರೇನಾ ಊರು ನಿಮ್ಮದು, ಸ್ವಂತ ಊರು?
ಸ್ವಂತ ಊರು ಮಂಗಳೂರು ನಂದು.
ಹೌದಾ? ಎಷ್ಟು ವರ್ಷ ಆಯಿತು ಬೆಂಗಳೂರಿಗೆ ಬಂದು?
ಹುಟ್ಟಿ ಬೆಳೆದಿದ್ದಿಲ್ಲೇ.
ಹೌದಾ? ಅಂದ್ರೆ ಮೂಲ ಮನೆ, ತಾಯಿ ಮನೆನಾ ಮಂಗಳೂರು?
ತಾಯಿ ಮನೆ ತಂದೆ ಮನೆ ಎರಡು ಮಂಗಳೂರು.
ಹೌದಾ? ಅಂದ್ರೆ ಇಲ್ಲೇ ಹುಟ್ಟಿ ಬೆಳೆದಿರೋದು, ಬೆಂಗಳೂರೇ ಮನೆ ಆಗ್ಬಿಟ್ಟಿದೆ.
ಹೌದು.
ಓಕೆ, ಏನ್ ಬೇಕು ಇವಾಗ ಅದಕ್ಕೆ?
ಎಣ್ಣೆ ಕೊಡಿ, ಸ್ವಲ್ಪ ಕಾವು ಬರಲಿ.
ಹ್ಮ್ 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 ನನಗೆ ನಿಮ್ಮ ಹೆಸರು ತುಂಬಾ ಖುಷಿ ಆಯ್ತು. ಇದುವರೆಗೆ ದೇವತಾ ಅಂತ ಒಂದು ಹೆಸರಿರೋರು ಯಾವತ್ತೂ ನಾನು ಮಾತೇ ಆಡ್ಸಿಲ್ಲ. ಒಂಥರ ಏನದು ಸ್ಪೆಷಲ್ ಆಗಿದೆ ಹೆಸರು. ಅದೇನದು ದೇವತಾ ಅಂತ ಇಟ್ರು ಮನೆಯಲ್ಲಿ?
ಗೊತ್ತಿಲ್ಲ, ಮೋಸ್ಟ್ಲಿ ನನ್ನ ಅಜ್ಜಿ ಇಟ್ಟಿದ್ದು ಅಂತ ನಮ್ಮ ತಾಯಿ ಹೇಳ್ತಾಯಿದ್ರು.
ಹ್ಮ್ ಹ್ಮ್ ಹ್ಮ್
ನನಗೆ ನಾನು ಇದು ರೇರ್ ನೇಮ್ ಆ್ಯಕ್ಚುಲಿ, ಎಲ್ಲೂ ಕೇಳೇ ಇಲ್ಲ ನಾನು ಇನ್ಫ್ಯಾಕ್ಟ್.
ಹೌದು ಹೌದು, ಕರೆಕ್ಟ್. ಎಣ್ಣೆ ಎಷ್ಟು ತಗೊಂತೀರಾ?
ಎಣ್ಣೆ ಒಂದು ಎರಡು ಸ್ಪೂನ್ ಅಷ್ಟೇ, ಹೆಚ್ಚಿಗೆ ಬೇಡ.
ಹ್ಮ್ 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 ಮತ್ತೆ ಮನೇಲಿ ಯಾರೆಲ್ಲ ಇದ್ದೀರಾ? ಹ್ಮ್ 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 ಎಷ್ಟು ದೊಡ್ಡವಳು ಮಗಳು?
ಹಸ್ಬೆಂಡು ಮತ್ತು ಮಗಳು. ಮಗಳೀಗ 7th sem engineering ಓದ್ತಿದ್ದಾಳೆ.
ಹ್ಮ್ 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 ಸಾಸ್ವೆನಾ?
ಸಾಸಿವೆ ಕೊಡಿ.
ಹ್ಮ್. ಸೊ ಮಂಗಳೂರಿಗೆಲ್ಲ ಹೋಗ್ತಾ ಇರ್ತೀರಾ?
ಖಂಡಿತ,
ಹ್ಮ್ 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 ಮನೇಲಿ ಅಡುಗೆ ಎಲ್ಲ ಯಾವ ಥರ, ಯಾವ ಸ್ಟೈಲು? ಮಂಗಳೂರು ಸ್ಟೈಲಾ, ಬೆಂಗಳೂರು ಸ್ಟೈಲಾ, ಯಾವ ಥರ?
ಎಲ್ಲ ಮಂಗಳೂರು ಸ್ಟೈಲೇ ಮೇಡಮ್.
ಹೌದಾ? ಹ್ಮ್ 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 ಇನ್ನೇನು ಹಾಕ್ತೀರಾ? ಉದ್ದಿನ ಬೇಳೆನಾ?
ಕಡಲೆಬೇಳೆ.
ಹ್ಮ್ ಫಸ್ಟ್ ಕಡಲೆಬೇಳೆನಾ? ಫಸ್ಟು ಅದು ಹುರಿದ್ಮೇಲೆ ಉದ್ದಿನಬೇಳೆ. ಕಡಲೆಬೇಳೆ ಹಾಕೊಂಡ್ರಿ, ಮತ್ತೆ ಉದ್ದಿನಬೇಳೆ. ಒಗ್ಗರಣೆಗೆ ಎಷ್ಟು ಬೇಕೋ ಒಂದೊಂದು ಸ್ಪೂನ್ ಹಾಕೋದಲ್ವಾ?
ಹೌದು.
ಹ್ಮ್ ಹ್ಮ್ ಮತ್ತೆ
ಒಂದು ಇದು ಕೊಡಿ, ವುಡನ್ ಅಷ್ಟೇ.
ಸ್ವಲ್ಪ ಹುರಿದಾದ್ಮೇಲೆ ಹಸಿಮೆಣಸು ಹಾಕೋದಲ್ಲ?
ಹ್ಞೂ, ಸ್ವಲ್ಪ ಕೆಂಪು ಬಣ್ಣ ಬರಲಿ.
ಹ್ಮ್ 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 ಹ್ಮ್. ಮತ್ತೆ ಮಂಗಳೂರು ಸ್ಟೈಲ್ ಅಂತ ಹೇಳಿದ್ರಲ್ಲ, ಏನ್ ಮಾಡ್ತೀರಾ? ಯಾವ ತರ ಮಂಗಳೂರು ಸ್ಟೈಲ್ ಅಂದ್ರೆ ಏನೆಲ್ಲ ಅಡುಗೆಗಳು ಮನೇಲಿ ಮಾಡ್ತೀರಮ್ಮ?
ನಮ್ಮಲ್ಲಿ ಸ್ವಲ್ಪ ಸ್ಪೆಷಲ್ ವೆರೈಟೀಸ್ ಇದೆ ಮಂಗಳೂರು ಕಡೆ ಅಂದಾಗ.
ಹ್ಮ್ ಹ್ಮ್. ಏನಿರುತ್ತೆ?
ಬನ್ಸ್, ಮಂಗಳೂರು ಬನ್ಸು, ಮಂಗಳೂರು ಬೋಂಡ, ಮತ್ತು ಹಲಸಿನ ಹಣ್ಣಿನ ಇದು ಏನು ಮುಳ್ಕ,
ಹ್ಮ್ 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 ಹ್ಮ್. ಮುಳುಕ. ಹ್ಮ್ ಹ್ಮ್ ಹ್ಮ್.
ಮತ್ತು
ಅಲ್ಲೆಲ್ಲ ಸೌತ್ ಕೇಂದ್ರದಲ್ಲಿ ಇದೆಲ್ಲ ಫೇಮಸ್ ಅಲ್ವಾ?
ಹೌದು ಮಾಡ್ತಾಯಿರ್ತೀನಿ
ಮಾಡ್ತಾ ಇರ್ತೀರಾ ಮನೇಲಿ? ಕಡುಬು ಅದೆಲ್ಲ ಮಾಡ್ತೀರಾ?
ಖಂಡಿತ.
ಹ್ಮ್ ಹ್ಮ್. ಇನ್ನೇನ್ ಬೇಕು? ರವೆ.
ಈಗ ರವೆ ಹಾಕ್ಕೊಳ್ತೀನಿ.
ಹ್ಮ್, ತಗೊಂಬಿಡಿ ಅಮ್ಮ.
ರವೆ ಕೊಡಿ, ಆಫ್ ಮಾಡ್ಕೊಂಡ್ಬಿಡ್ತೀನಿ.
ಹ್ಮ್. ಇವಾಗ ಇದು ರವೆ ಹುರಿದಿದ್ದೀರಾ?
ಹುರಿದಿದ್ದೀನಿ ಮೊದಲೇ ರವೆ ಹುರ್ಕೊಂಡು ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್. ಇಲ್ಲದಿದ್ರೆ ಇವಾಗ ಒಗ್ಗರಣೆ ಹಾಕ್ಬಿಟ್ಟು ರವೆ ಹುರಿಬೇಕಲ್ವಾ?
ಹುರಿಬೋದು, ಹಾಗೂ ಮಾಡ್ಬೋದು. ಈಗ ರವೆ ನೀವು ಮೊದಲೇ ಫ್ರೈ ಮಾಡಿಟ್ಟಿದ್ರೂ ಸ್ವಲ್ಪ ಬೇಗ ಆಗುತ್ತೆ, ಅಥವಾ ಇಲ್ಲೇ ಈ ಒಗ್ಗರಣೆನಲ್ಲೇ ಹೀಗೆ ರವೆ ಫ್ರೈ ಮಾಡ್ಕೊಳ್ಬೋದು.
ಹ್ಮ್ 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 ಹ್ಮ್.
ಎರಡು ಥರನೂ ಆಪ್ಷನ್ ಇದೆ.
Okay okay.
ಸ್ವಲ್ಪ ಬೇಗ ಆಗುತ್ತೆ ಅಂದರೆ ರವೆ ಹುರಿದಿಟ್ಟರೆ ಹುಳು ಬೀಳಲ್ಲ.
ಹ್ಮ್ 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 ಹ್ಮ್
ಮನೆಯಲ್ಲಿ ನೀವು ರವೆ ಅಂಗಡಿಯಿಂದ ತಂದ ತಕ್ಷಣ ಸ್ವಲ್ಪ ಫ್ರೈ ಮಾಡಿ ಬೆಚ್ಚಗೆ ಮಾಡಿ ಅಥವಾ ಫ್ರೈ ಮಾಡಿಟ್ಟರೆ ಹುಳುನೇ ಬೀಳಲ್ಲ.
ಹ್ಮ್ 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 ಹ್ಮ್.
ಸೊ ಹಾಗಾಗಿ ರವೆ ಹಾಗೆ ತಂದಿಡೋದು ತುಂಬ ಫ್ರೈ ಮಾಡಿಟ್ಟರೆ ಒಳ್ಳೆಯದು
ಹಾ ಹಾ. ಸ್ವಲ್ಪ ಈಸಿನೂ ಆಗತ್ತೆ, ಬೇಗ ದಿಢೀರಂತನೂ ಮಾಡ್ಬೋದು, ಮತ್ತೆ ಹಾಳಾಗೋದು ಇಲ್ಲ ಬೇಗ ಅಲ್ವಾ?
ಖಂಡಿತ. ಹ್ಞೂ, ಸೋಡಾ ಹಾಕ್ಕೊಳ್ತೀನಿ
ಹ್ಮ್. ಸೊ ರವೆ ಇಡ್ಲಿ ಮಾಡ್ತಾ ಇರ್ತೀರಾ ಮನೇಲಿ?
ಖಂಡಿತ. ಮಾಡ್ತಾ ಜಾಸ್ತಿ ರವೆ ಇಡ್ಲಿನೂ ಅಪರೂಪ ಏನಿಲ್ಲ, ವೀಕ್ಲಿ ಒನ್ಸ್ ಅಟ್ಲೀಸ್ಟು.
ಹ್ಮ್ ಹ್ಮ್ ಹ್ಮ್
ನಾನು ವರ್ಕಿಂಗ್ ಆದ್ದರಿಂದ ವೀಕ್ಲಿ ಒನ್ಸು ಮಾಡ್ತಾಯಿರ್ತೀನಿ ನಾನು.
ಹ್ಮ್ ಹ್ಮ್ ಹ್ಮ್. ಹಾ ಹಾ. ಎಲ್ಲಿ ವರ್ಕ್ ಮಾಡ್ತಾ ಇದ್ದೀರಾ ನೀವು?
ನಾನು ಕೋಟಕ್ ಮಹೀಂದ್ರ ಅಲ್ಲಿ ವರ್ಕ್ ಮಾಡ್ತೀನಿ, ಸೀನಿಯರ್ ಮ್ಯಾನೇಜರ್ ಆಗಿದ್ದೀನಿ.
ಹ್ಮ್ ಹ್ಮ್. ಮ್ಯಾನೇಜರ್ ಆಗಿದ್ದೀರಾ?
ಹ್ಞೂ.
ಎಷ್ಟು ವರ್ಷ ಆಯ್ತು ಅಂದ್ರೆ ಈ ವರ್ಕಿಂಗ್ ಅಲ್ಲಿ ತುಂಬಾ ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀರಾ ಮುಂಚಿಂದನೂ? ಸುಮಾರು ಎಷ್ಟು ವರ್ಷ ಆಯ್ತು?
ಓ, 15 years, 15, 20, almost 20 years ಆಯಿತು ವರ್ಕ್ ಮಾಡೋಕ್ಕೆ ಶುರು ಮಾಡಿ ನಾನು.
ಹ್ಮ್ ಹ್ಮ್. ಸೊ ಅಡುಗೆ ಬಗ್ಗೆ ಇಂಟ್ರೆಸ್ಟ್ ಇದೆಯಾ? ಅಡುಗೆ ಮಾಡೋದು, ಹೊಸ ಹೊಸ ಟ್ರೈ ಮಾಡೋದು, ಆ ಥರ ಎಲ್ಲ?
ಖಂಡಿತ ಎಲ್ಲ ಸುಮಾರು ವೆರೈಟೀಸು ನೋಡ್ಕೊಂಡಾದರೂ ಮಾಡ್ತಾಯಿರ್ತೀನಿ ರೆಗ್ಯುಲರ್.
ಹ್ಮ್ ಹ್ಮ್.
ಅಂದರೆ ನನಗೆ ಕುಕ್ಕಿಂಗ್ ತುಂಬ ಇಂಟ್ರೆಸ್ಟೇ,
ಇಂಟ್ರೆಸ್ಟಾ? ಹಾಂ ಹಾಂ ಹಾಂ.
ತುಂಬ ಇಂಟ್ರೆಸ್ಟ್ ಇದೆ.
ಹ್ಮ್ ಹ್ಮ್. ಹಾಕಿದ್ದೀರಾ ಎಲ್ಲದು?
ಈಗ ನಾನು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತೀನಿ.
ಹ್ಮ್ ಹ್ಮ್
ಕೊತ್ತಂಬರಿ ಸೊಪ್ಪು ನಿಮಗೆ ಎಷ್ಟು ಬೇಕಾದ್ರೂ ಹಾಕ್ಕೊಳ್ಬೋದು, ಚಾಯ್ಸು.
ಹ್ಮ್ ಹ್ಮ್
ಜಾಸ್ತಿ ಹಾಕಿದ್ರೂ ಚೆನ್ನಾಗಿರುತ್ತೆ. ಯೂಶ್ವಲಿ ನೀವು ಹೋಟೆಲ್ಸಲ್ಲಿ ನೋಡಿ ಕೊತ್ತಂಬರಿ ಸೊಪ್ಪು ಜಾಸ್ತಿ ಹಾಕಿರ್ತಾರೆ ಅಲ್ವಾ?
ಹ್ಮ್ ಹ್ಮ್. ಹೌದು, ಅವಾಗ ಕೊತ್ತಂಬರಿ ಸೊಪ್ಪು ಮತ್ತೆ ಇನ್ನೊಂದು ಆ ಒಳ್ಳೆ ಕೊತ್ತಂಬರಿ ಸೊಪ್ಪು ಸಿಗ್ಬೇಕು.
ಹಾಂ,
ನಾಟಿ ಸಿಕ್ಕಿದ್ರೆ ಘಮ ಘಮ ಚೆನ್ನಾಗಿ ಬರುತ್ತೆ ಅಲ್ವಾ?
ಹ್ಞೂ, ಹೌದೌದು. ನಾಟಿ ಸೊಪ್ಪು ನಿಮಗೆ ತುಂಬ ಟೇಸ್ಟು ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನಾವು ಯೂಶ್ವಲಿ ನಾಟಿ ಸೊಪ್ಪೇ ಸ್ವಲ್ಪ ಹುಡುಕಿ ತರೋದು.
ನೀವು ನಾಟಿನೇ. ಹ್ಮ್ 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 ಹ್ಮ್.
ಇಷ್ಟು ಹಾಕಿದ್ದೀನಿ,
ಸ್ವಲ್ಪ ಜಾಸ್ತಿ ಹಾಕ್ಬೋದು, ತೊಂದರೆ ಇಲ್ಲ.
ಹಾಕ್ಬೋದು.
ಹ್ಮ್ ಹ್ಮ್.
ಮತ್ತು ಸಾಲ್ಟ್ ಹಾಕ್ಕೊಳ್ತೀನಿ.
ಲಾಸ್ಟಿಗೆ ಉಪ್ಪು ಹಾಕ್ಬಿಡೋದು.
ಹ್ಞೂ,
ಬೇರೆ ಇಡ್ಲಿಗಳಂದರೆ ಏನೇನೋ ಬೇರೆ ಬೇರೆ ಇಡ್ಲಿ ಎಲ್ಲ ಟ್ರೈ ಮಾಡಿದ್ದೀರಾ ಮನೆಯಲ್ಲಿ? ಇಂಟ್ರೆಸ್ಟ್ ಇದೆ ಅಂತ ಹೇಳಿದ್ರಲ್ಲ, ಬೇರೆ ಇನ್ಯಾವ ಟೈಪು? ಕೆಲ ಸುಮಾರು ಇಡ್ಲಿಗಳಲ್ಲೇ ಬರುತ್ತೆ. ಇವಾಗ ಏನಂದ್ರೆ ಏನೋ ಒಂದು ಚಾಕ್ಲೇಟ್ ಇಡ್ಲಿ ಸಹ ಬಂದಿದೆ ಅಂತ ಎಲ್ಲ ಓದಿದ್ದೀನಿ.
ಅದು ರೆಡಿಮೇಡ್ ಚಾಕ್ಲೇಟ್ ಇಡ್ಲಿ ಅಂತ.
ಇಲ್ಲ, ಕೆಲವರು ಏನೋ ಚಾಕ್ಲೇಟ್ ಫ್ಲೇವರ್ ಹಾಕ್ಬಿಟ್ಟು ಮಾಡ್ತಾರೆ, ಏನೇನೋ ಇರುತ್ತೆ.
ಹ್ಞೂ, ಇಲ್ಲಪ್ಪ, ಆ ಥರ ಎಲ್ಲ ಏನೂ ಟ್ರೈ ಮಾಡಿಲ್ಲ.
ಆ ಥರ ಏನೋ ಮಾಡಿದ್ದೀರಾ? ಏನಿಲ್ಲ, ಸಂಪ್ರದಾಯ ಅಡುಗೆನಾ ಮಾಡೋದು?
ಸಂಪ್ರದಾಯ ಅಡುಗೆನೇ ಜಾಸ್ತಿ ನಾನು ಮಾಡೋದು.
ಹ್ಮ್ ಹ್ಮ್ ಹ್ಮ್
ಸೊ ಈ ಅಕ್ಕಿ ಇಡ್ಲಿ ಮಾಮೂಲು ರೆಗ್ಯುಲರ್ ಅಕ್ಕಿ ಇಡ್ಲಿ ಮನೇಲಿ ಮಾಡೇ ಮಾಡ್ತೀವಿ.
ಮಾಡ್ತೀವಲ್ಲ. ಹ್ಮ್ ಹ್ಮ್
ರವೆ ಇಡ್ಲಿ ಎರಡು ವೆರೈಟಿ ಮಾಡ್ತೀವಿ. ಬಟ್ ನಮ್ಮಲ್ಲಿ ಕೊಟ್ಟೆ ಕಡುಬು ಅಂತ ಮಾಡ್ತಾರೆ.
ಹ್ಮ್ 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 ಸೌತ್ ಕೇಂದ್ರದಲ್ಲಿ ಜಾಸ್ತಿ.
ಈ ಹಲಸಿನ ಎಲೆಯಲ್ಲಿ ಕೊಟ್ಟೆ ಮಾಡಿ ಮಾಡ್ತಾರೆ, ಅದು ಟೇಸ್ಟ್ ಇರುತ್ತೆ.
ಹ್ಮ್ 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 ಹ್ಮ್
ಮತ್ತು ನಾವು
ಹ್ಮ್ ಹ್ಮ್ ಹ್ಮ್
ಅರಿಶಿನ ಎಲೆಯಲ್ಲಿ ತೆಂಗಿನಕಾಯಿ ಬೆಲ್ಲ ಎಲ್ಲ ಮಿಕ್ಸ್ ಮಾಡಿ ಅಕ್ಕಿ ಹಿಟ್ಟು ತಟ್ಟಿಬಿಟ್ಟು, ಹಾಂ ಹಾಂ ಕರೆಕ್ಟ್, ಹಾಂ ಅದು ಸಾಮಾನ್ಯ ಮಾಡ್ತೀವಿ.
ಹ್ಮ್ ಹ್ಮ್ ಸಿಹಿ ಸಿಹಿ ಹಾಕಿ ಅಲ್ವಾ, ಹೂರ್ಣ ಮಾಡ್ಕೊಂಡು ಬಿಡೋದು ತೆಂಗಿನಕಾಯಿದು ಮತ್ತೆ ಬೆಲ್ಲದ್ದು ಅದು ಮಾಡೋದು ಮಾಡ್ತೀರಾ. ಹ್ಮ್ ಹ್ಮ್ ಅದು ಹುರಿದಿದ್ದೀರಾ, ಆದ್ರೆ ಇನ್ನೊಂದು ಸ್ವಲ್ಪ ಹುರಿಬೇಕಲ್ವಾ? ಒಂದು ಸ್ವಲ್ಪ ಒಂದು ಮಿಕ್ಸ್ ಆಗಬೇಕು ಅಲ್ವಾ?
ಇಲ್ಲ, ಇದು ಫಸ್ಟೇ ಹುರಿದಿದ್ದೆ, ಸೊ ಮಿಕ್ಸ್ ಮಾಡಿಟ್ಟಿದ್ದೀನಿ ಅಷ್ಟೇ.
ಈಗ ಒಂಚೂರು ಮಿಕ್ಸ್ ಮಾಡ್ಕೊಳ್ಳೋದಷ್ಟೇ.
ಈಗ ನೆಕ್ಸ್ಟು ನಾನು ಬೌಲ್ಗೆ ಮೊಸರು ಹಾಕಿ ಮಿಕ್ಸ್ ಮಾಡ್ತೀನಿ.
ಓಕೆ ಸರಿ.
ಒಂದು ಬೌಲ್ ಕೊಡಿ,
ಈಗ ನೀವು ಇದಕ್ಕೆ ಮೊಸರು ಹಾಕೊಂಡ್ಬಿಟ್ಟಿದ್ದೀರಾ. ನಿಮಗೆ ಇನ್ನೊಂದು ಬೌಲ್ ಬೇಕಾ? ಇದು ಮೊಸರನ್ನ ಆಮೇಲೆ ಮಿಕ್ಸ್ ಮಾಡ್ತೀರಾ ಅಲ್ವಾ?
ಇನ್ನೊಂದು ಕೊಡಿ. ಹ್ಞೂ,
ಸೊ ಬಿಸಿ ಇದ್ದಾಗಲೇ ಹಾಕ್ಬೋದಾ ಅಥವಾ ತಣ್ಣಗಾಗ್ಬೇಕಾ?
ಸ್ವಲ್ಪ ಆರಲಿ.
ಆರ್ಲಿ, ಯಾಕಂದ್ರೆ ನೀವು ತುಂಬಾ ಹುರ್ಕೊಂಡಿಲ್ಲ, ಆಲ್ರೆಡಿ ತಣ್ಣಗೆ ಆಗ್ಬಿಟ್ಟಿದೆ.
ಹ್ಞೂ, ರವೆ ಹಾಗಾಗಿ ತುಂಬ ಏನು ಮತ್ತೆ ಮಾಡೋದು ಬೇಡ.
ಅಂದ್ರೆ ಹುರಿದಿರುವ ರವೆ ಅಲ್ವಾ? ಹ್ಮ್ ಹ್ಮ್ ತಣ್ಣಗೆ ಮಾಡೋದು ಬೇಡ. ಹ್ಮ್ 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 ಇದಿವಾಗ ಮೊಸರು, ಗಟ್ಟಿ ಮೊಸರು ತಗೊಂಡಿದ್ದೀರಾ ಅಲ್ವಾ?
ಹ್ಞೂ,
ಈಗ ಮೊಸರು ಹಾಕಿ ಹಿಟ್ಟು ರೆಡಿ ಮಾಡ್ಕೊಳ್ಳೋದು ಅಲ್ವಾ?
ಹೌದು,
ಈಗ ದೇವತಾ ಅವರೇ, ಹಿಟ್ಟು ರೆಡಿ ಆಗ್ಬಿಟ್ಟಿದೆ ಅಲ್ವಾ? ಏನ್ ಮಾಡೋದು ಈಗ?
ರೆಡಿಯಾಗಿದೆ. ಈಗ ಆ್ಯಕ್ಚುಲಿ ಹಿಟ್ಟು ಇಡ್ಲಿ ತವಾಗೆ ಹಾಕಬೇಕು, ಇಡ್ಲಿ ಸ್ಟ್ಯಾಂಡಿಗೆ.
ಹ್ಮ್ ಹ್ಮ್
ಅಲ್ಲಿವರೆಗೂ ನೀವು ಒಂದು 10 ನಿಮಿಷ ಇಲ್ಲಿ ಬಿಡೋಣ, ಹೀಗೆ ಒಂದು ಸ್ವಲ್ಪ ನೆನೆಲಿ.
ಹ್ಮ್ ಹ್ಮ್ ಓಕೆ ಓಕೆ.
ಅಲ್ಲಿವರೆಗೂ ನಾನು ಸಾಗುಗೆ ರೆಡಿ ಮಾಡ್ಕೊಳ್ತೀನಿ.
ಅಂದ್ರೆ ಅದನ್ನ ನೆನೆಯಕ್ ಬಿಟ್ರೆ ಚೆನ್ನಾಗಾಗತ್ತಾ ಇಮಿಡಿಯೇಟ್ ಮಾಡೋದ್ಕಿಂತ?
ಚೆನ್ನಾಗತ್ತೆ ಖಂಡಿತ ಮಾಡ್ಬೋದು. ಎರಡು ಥರನೂ ಆಪ್ಷನು. ಈ ನಿಮಗೆ ಇಟ್ಟರೂ ಪರವಾಗಿಲ್ಲ, ಹಾಗೆ ತವ ಮೇಲೆ ಹಾಗೆ ಇವಾಗ
ಹ್ಮ್ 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 ಅಲ್ಲ, ನಮಗೆ ಚೆನ್ನಾಗಾಗಬೇಕು. ಸೊ 10 ನಿಮಿಷ ಇಡೋಣ, ಚೆನ್ನಾಗಿ ಮಾಡ್ಕೊಡ್ಬೇಕು ಅಲ್ವಾ?
ಖಂಡಿತ. ಓಕೆ,
ಓಕೆ. ಸೊ ಇದನ್ನ ಇಲ್ಲಿ ಇಡೋಣ.
ಹ್ಞೂ,
ಅಂದ್ರೆ ನೀವು ಹೇಳ್ದಾಗೆ ಅದು ಚೆನ್ನಾಗಿ ಬೆರಿಬೇಕು ಅಲ್ವಾ?
ಖಂಡಿತ ಮಿಕ್ಸ್ ಆಗಿ ಅದು ಸ್ವಲ್ಪ ರವೆ ಮೊಸರನ್ನ ಹೀರ್ಕೊಳ್ಳುತ್ತೆ.
ರವೆ ಎಲ್ಲ ನೀಟಾಗಿ ಆದ್ರೆ, ಮಿಕ್ಸ್ ಆದ್ರೆ ಹೀರ್ಕೊಳ್ಳುತ್ತೆ.
ಹೀರ್ಕೊಂಡಾಗ ಸ್ವಲ್ಪ ಇದು ಉದ್ರುದ್ರಂಗೆ ಚೆನ್ನಾಗಿ ಬರುತ್ತೆ.
ಹ್ಮ್ ಹ್ಮ್
ಅದಕ್ಕೋಸ್ಕರ ಸ್ವಲ್ಪ ಒಂದು 10 ನಿಮಿಷ ಇಟ್ಟರೆ ಚೆನ್ನಾಗಿ ಬರುತ್ತೆ, ತುಂಬ ಚೆನ್ನಾಗಿ.
ಕರೆಕ್ಟು. ಹ್ಮ್ ಹ್ಮ್ ನೀವು ಅದಕ್ಕೆ ಕರೆಕ್ಟ್ ಹೇಳ್ಬಿಡಿ ಅಲ್ವಾ? ಎಲ್ಲ ಮಾಡ್ಕೊಳ್ಳೋರು ಚೆನ್ನಾಗೇ ಮಾಡ್ಕೊಂಡು ತಿನ್ಬೇಕು. ಸರಿ, ಹಾಗಾದ್ರೆ ಏನದು ಬಾಂಬೆಸಾಗು ಅಲ್ವಾ ಮಾಡ್ತೀನಿ ಅಂತ ಹೇಳಿದ್ರು.
ಬಾಂಬೆ ಸಾಗು ಮಾಡ್ತಾಯಿದ್ದೀನಿ.
ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ?
ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ, ಕರಿಬೇವು ಮತ್ತು ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಟೊಮೆಟೊ.
ಹ್ಮ್ ಹ್ಞೂ ಹ್ಞೂ ಹ್ಞೂ
ಮತ್ತು ಕಡಲೆ ಹಿಟ್ಟು, ಆಲೂ ನಾನು ಬೇಯಿಸಿ ಮ್ಯಾಶ್ ಮಾಡಿ ತೊಗೊಂಬಂದಿದ್ದೀನಿ.
ಹ್ಞೂ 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 ಓಕೆ, ಇಷ್ಟೇ ಅಲ್ವಾ?
ಇಷ್ಟೇ.
ಓಕೆ. ಸೊ ಇದು ಬಾಂಬೆ ಸಾಗು ಹೆಸರೇಗೆ ಬಂತು ಅಂತ ಗೊತ್ತಾ?
ಫಸ್ಟು
ಬಾಂಬೆಯಿಂದ ಬಂದಿರೋದಾ?
ಯೂಶ್ವಲಿ ಅದು ಮೊದಲು ಬಾಂಬೆಯಿಂದನೇ ಬಂದಿರೋದು ಅದು.
ಬಾಂಬೆಯಲ್ಲಿದೆ. ಹೌದಾ? ಕೆಲವೊಂದು ಕಡೆ ಹೋಟ್ಲಲ್ಲಿ ಮಾಡ್ತಾರೆ.
ರವೆ ಇಡ್ಲಿಗೆ ಇದೇ ಕಾಂಬಿನೇಷನ್ನು, ಬಾಂಬೆ ಸಾಗುನೇ ಕಾಂಬಿನೇಷನ್ ಆ್ಯಕ್ಚುಲಿ ಕೊಡ್ತಾರೆ.
ಹ್ಞೂ, ಹೋಟ್ಲಲ್ಲೆಲ್ಲ ಹೋದರೆ ಕೊಡ್ತಾರೆ.
ಹೌದು, ಸುಮಾರು ಜನಕ್ಕೆ ಆ್ಯಕ್ಚುಲಿ ಅದು ಮಾಡೋಕ್ಕೆ ಗೊತ್ತಿರಲ್ಲ.
ಹ್ಞೂ, ಗೊತ್ತಿರಲ್ಲ. ಹ್ಞೂ ಹ್ಞೂ
ಹೋಟ್ಲವ್ರಿಗೆ ಅಂದರೆ ಸ್ವಲ್ಪ ಐಡಿಯಾ ಇರುತ್ತೆ, ಅದು ಆ್ಯಕ್ಚುಲಿ ಹೇಗೆ ಮಾಡ್ತಾರೆ ಅಂತ ಎಷ್ಟೋ ಜನಕ್ಕೆ ಈಗಲೂ ಗೊತ್ತಿಲ್ಲ ಅದು.
ಹ್ಞೂ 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 ಇವತ್ತು ತೋರಿಸೇ ಬಿಡಿ ಹೇಗೆ ಮಾಡೋದು ಅಂತ.
ಖಂಡಿತ ಖಂಡಿತ.
ಓಕೆ, ಶುರು ಮಾಡೋಣಲ್ಲ. ಏನು ಬೇಕು?
ನನಗೆ ಬಾಣಲಿ ಕೊಡಿ,
ಏನು ಎಣ್ಣೆನಾ?
ಕಾವು ಬರಲಿ, ಸ್ವಲ್ಪ ಎಣ್ಣೆ ಕೊಡಿ.
ಹ್ಞೂ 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 ಮತ್ತೆ ಈಗ ಕೆಲಸ ಮಾಡ್ತಾ ಇದ್ದೀರಾ, ಅದನ್ನು ಬಿಟ್ಟು ಬೇರೆ ಏನು ಆ್ಯಕ್ಟಿವಿಟೀಸಲ್ಲಿ ಇದ್ದೀರಾ? ಹಾಬೀಸ್ ಏನಾದರೂ ಇದೆಯಾ ನಿಮಗೆ?
ನಾನು ಸ್ಪೋರ್ಟ್ಸಲ್ಲಿದ್ದೀನಿ.
ಹೌದಾ? ಹ್ಞೂ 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 ಹ್ಞೂ
ಸ್ಪೋರ್ಟ್ಸ್ ಒಂದು ಹಾಬಿನೇ. ಯೂಶ್ವಲಿ ಯಾವಾಗಲೂ ಸ್ಪೋರ್ಟ್ಸಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇರ್ತೀನಿ.
ಯಾವುದ್ರಲ್ಲಿ ಅಂದರೆ ಏನಾದರೂ ರನ್ನಿಂಗ್ ರೇಸ್ ಅಲ್ಲ?
ರನ್ನಿಂಗ್ ರೇಸಲ್ಲಿ
ಓ, ವೆರಿ ನೈಸ್. ನೀವು ಈಗ ಸಹ ಓಡ್ಕೊಂಡು ಎಲ್ಲ ಪ್ರೈಸ್ ಎಲ್ಲ ಬಂದಿದೆಯಾ?
ತುಂಬ ಎವ್ರಿ ಇಯರ್ ನಾನು ಪ್ರೈಸ್ ತೊಗೊಳ್ತಾನೆ ಇರ್ತೀನಿ ಸ್ಪೋರ್ಟ್ಸಲ್ಲಿ.
ಹೌದಾ? ಹ್ಞೂ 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 ಓಕೆ, ಬಿಸಿಯಾಗಿದ್ದರೆ ಹಾಕ್ಬಿಡಿ. ಅಂದರೆ ಎಲ್ಲಿ, ಯಾವ ಕಾಂಪಿಟೇಷನ್ ಎಲ್ಲಿ ಪಾರ್ಟಿಸಿಪೇಟ್ ಮಾಡ್ತೀರಾ?
ಯೂಶ್ವಲಿ ನಮ್ಮ ಅಸೋಸಿಯೇಷನ್ ಇದೆ, ಬಿಲ್ಲವ ಅಸೋಸಿಯೇಷನು, ಅಲ್ಲಿ ಕಾಂಟೆಸ್ಟ್ ಮಾಡ್ತೀನಿ.
ಹ್ಞೂ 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 ಓಕೆ.
ಅದು ಬಿಟ್ಟರೆ ನಾನು ಲಯನ್ಸ್ ಕ್ಲಬ್ಬಲ್ಲಿ ಲಾಸ್ಟ್ ಇಯರ್ ಪ್ರೆಸಿಡೆಂಟ್ ಆಗಿದ್ದೆ.
ಹ್ಞೂ ಹ್ಞೂ
ಲಯನ್ಸ್ ಕ್ಲಬ್ಬಲ್ಲೂ ಸಹ ನಾವು ಯೂಶ್ವಲಿ ಸುಮಾರು ಪ್ರೋಗ್ರಾಮ್ಸ್ ಮಾಡ್ತೀವಿ.
ಹ್ಞೂ
ಅದರಲ್ಲಿ ಸ್ಪೋರ್ಟ್ಸ್ ಡೇ ಅಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡ್ತಾನೆ ಇರ್ತೀನಿ ರೆಗ್ಯುಲರಾಗಿ.
ಓಕೆ, ಅದು ವೆರಿ ಇಂಪಾರ್ಟೆಂಟ್. ಇತ್ತೀಚೆಗಿನ ದಿನಗಳಲ್ಲಿ ಆಕ್ಟಿವ್ ಆಗಿರಬೇಕು. ಸ್ಪೋರ್ಟ್ಸಲ್ಲೆಲ್ಲ ಇದ್ದರೆ ಅದೊಂಥರ ಎಕ್ಸಸೈಸು, ಚಟುವಟಿಕೆಯಿಂದ ಇರ್ಬೋದು ಅಂತ ಅಲ್ವಾ?
ಹೌದು ಹೌದು
ಹ್ಞೂ, ಏನೋ ಚೆನ್ನಾಗಿರೋದು ಮಾಡ್ಕೊಂಡು ತಿನ್ನೋದು, ಎಕ್ಸಸೈಸ್ ಇಲ್ಲ ಅದಿದ್ರೆ ಹೆಲ್ತಿಗೆ ಎಫೆಕ್ಟ್ ಆಗುತ್ತೆ. ಆ ಥರ ನೀವೊಂದು ಆಕ್ಟಿವ್ ಆಗಿದ್ದೀರಾ.
ಹೌದು. ಆ್ಯಕ್ಚುಲಿ ನಮಗೆ ಐದರ್ ವಾಕಿಂಗ್ ಮಾಡಬೇಕು ಮಾರ್ನಿಂಗ್ ಎದ್ದು, ಅದು ಮಾಡಲಿಲ್ಲ ಅಂದರೆ ಅಟ್ಲೀಸ್ಟು ಸ್ಪೋರ್ಟ್ಸಲ್ಲಿ ಅಲ್ಲಿ ಇಲ್ಲಿ ಇದ್ದರೆ ಬಾಡಿಗೆ ಎಕ್ಸಸೈಸ್ ಆದರೂ ರೆಗ್ಯುಲರಾಗಿ ಆಗುತ್ತೆ.
ಹ್ಞೂ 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 ಕರೆಕ್ಟ್.
ಸಾಸಿವೆ ಕೊಡಿ.
ಹ್ಞೂ ಹ್ಞೂ ಜೀರಿಗೆ. ಮಗಳಿಗೆ ಏನು ಮಾಡ್ಕೊಡ್ತೀರಾ? ಏನು ಇಷ್ಟ ಮಗಳಿಗೆ? ಕಾಲೇಜಿಗೆ ಹೋಗ್ತಾಳೆ ಅಂತ ಹೇಳಿದ್ರಲ್ಲ?
ಹೌದು, ಅವಳು 7th semester engineering ಓದ್ತಿದ್ದಾಳೆ.
ಜೀರಿಗೆ ಹಾಕ್ಬಿಡಿ. ಏನು ಇಷ್ಟ ಅವಳಿಗೆ ನೀವು ಮಾಡೋ ಅಡುಗೆ?
ಅವಳು ಮಂಗಳೂರು ಸ್ಟೈಲ್ ಅಡುಗೆ ತುಂಬ ಇಷ್ಟಪಡ್ತಾಳೆ.
ಹ್ಞೂ ಹ್ಞೂ ಏನು ಹಾಕ್ತೀರಾ ಇವಾಗ ಇದಕ್ಕೆ? ಆಯ್ತಲ್ಲ ಅದು ಒಗ್ಗರಣೆ.
ಕಡಲೆಬೇಳೆ, ಉದ್ದಿನಬೇಳೆ, ಕಡಲೆಬೇಳೆ ಕೊಡಿ.
ಹ್ಞೂ ಹ್ಞೂ
ಆಪ್ಷನಲ್ಲು ಕಡಲೆಬೇಳೆ ಉದ್ದಿನಬೇಳೆ.
ಹ್ಞೂ ಹ್ಞೂ
ನೀವು ಹಾಕಿದ್ರೂ ಪರವಾಗಿಲ್ಲ, ಹಾಕಲಿಲ್ಲ ಅಂದರೂ ತೊಂದರೆ ಇಲ್ಲ.
ಹ್ಞೂ ಓಕೆ. ಅದೇ ಯೂಶ್ವಲಿ ಒಗ್ಗರಣೆಗೆ ಎಷ್ಟೊತ್ತಾಗುತ್ತೆ? ಆಗೋದೊಂದು 2 ನಿಮಿಷ. ಕಡಲೆಬೇಳೆ ಉದ್ದಿನಬೇಳೆ ಹಾಕಲೇಬೇಕು, ಚೆನ್ನಾಗಿರುತ್ತೆ ಅಲ್ವಾ?
ಹೌದು, ಅದು ಆ ಫ್ಲೇವರು.
ಹೌದು. ಹ್ಞೂ ಹ್ಞೂ ಸೊ ಕೊಟ್ಟೆ ಕಡುಬು ಅದು ಇದೆಲ್ಲ ಇಷ್ಟನಾ ಮಗಳಿಗೆ? ಹ್ಞೂ
ಮಂಗಳೂರು ಸ್ಟೈಲೆಲ್ಲ ಅವಳು ಇಷ್ಟಪಡ್ತಾಳೆ ಯೂಶ್ವಲಿ.
ಹ್ಮ್ ಹ್ಮ್ ಹ್ಮ್. ಮತ್ತೆ ಈ ನಾರ್ತ್ ಕರ್ನಾಟಕದೆಲ್ಲ ಟ್ರೈ ಮಾಡಿಲ್ವಾ ನೀವು? ರೊಟ್ಟಿ ಅದು ಇದೆಲ್ಲ ಮಾಡಲ್ವಾ?
ಇಲ್ಲ, ನನಗೆ ದಕ್ಷಿಣ ಕನ್ನಡದ್ದು ಮತ್ತು ಮಾಮೂಲು ಮೈಸೂರು ಸ್ಟೈಲ್ ಮಾಡ್ತೀನಿ.
ಬರೇ ದಕ್ಷಿಣ ಕನ್ನಡದ ಮಾತ್ರ? ಹ್ಮ್ ಹ್ಮ್ ಹ್ಮ್.
ಮೈಸೂರು ಸ್ಟೈಲ್ ಎಲ್ಲ ಅಡುಗೆನೂ ಆಲ್ಮೋಸ್ಟು ಮಾಡ್ತಿರ್ತೀನಿ.
ಹೇಗೆ ಮನೆಯವರು ಮೈಸೂರವರಾ?
ಹೌದು, ಮನೆಯವರು ಅವರು ಫ್ರಮ್ ಮೈಸೂರು.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಮೈಸೂರು ಕಡೆ ಮಾಡೋ ಅಡುಗೆ ಎಲ್ಲ ಯೂಶ್ವಲಿ ಮಾಡ್ತೀನಿ.
ಏನ? ಹ್ಮ್ ಹ್ಮ್.
ಈರುಳ್ಳಿ ಕೊಡಿ, ಕರಿಬೇವು.
ಇದು ಬಾಂಬೆಸಾಗು ಹೇಗೆ ಎಲ್ಲಿ ಕಲ್ತ್ರಿ? ಎಲ್ಲಿ ಅಂದ್ರೆ ನೀವು?
ನಮ್ಮದು ಹೋಟೆಲ್ ಇತ್ತು.
ಹೌದಾ? ಯೂಶಲಿ ಇದು ಹೋಟ್ಲವ್ರಿಗೆ ಮಾತ್ರ ಗೊತ್ತಿರುತ್ತೆ ನಿಜ ಹೇಳ್ಬೇಕಂದ್ರೆ.
ನಮ್ಮ ಹೌದು, ಏಕೆಂದರೆ ನಮ್ಮ ತಂದೆ ಹೋಟೆಲ್ ರನ್ ಮಾಡ್ತಾಯಿದ್ರು.
ಹ್ಮ್ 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 ಹ್ಮ್
ಸೊ ಆವಾಗ ಹೋಟೆಲ್ಸಲ್ಲಿ ಮಾಡ್ತಾರಲ್ಲ, ಹಾಗಾಗಿ ನಾನು ಚಿಕ್ಕ ವಯಸ್ಸಿಂದ ಹೋಟೆಲಲ್ಲೆಲ್ಲ ಮಾಡೋ ಅಡುಗೆ ಎಲ್ಲ ಚಿಕ್ಕ ವಯಸ್ಸಿಂದ ನೋಡ್ಕೊಳ್ತಾ ಇದ್ದೆ.
ಹ್ಮ್ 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 ಹ್ಮ್
ಹಾಗಾಗಿ ನನಗೆ ಸ್ವಲ್ಪ ಅಡುಗೆ ತುಂಬ ಇಷ್ಟನೂ ಕೂಡ, ಮತ್ತು ವೆರೈಟೀಸು ಟ್ರೈ ಮಾಡ್ತೀನಿ.
ಹ್ಮ್ ಹ್ಮ್. ಟ್ರೈ ಮಾಡ್ತಾ ಇದ್ರಿ.
ಹಾಗೆ ಇದು ಈ ಸಾಗು ಎಲ್ಲ ಅಲ್ಲೇ ನಾನು ಕಲ್ತಿದ್ದು ಹೋಟೆಲಲ್ಲೇ.
ಹ್ಮ್ ಹ್ಮ್ ಹ್ಮ್. ಇಲ್ಲ, ಈ ಮಂಗಳೂರು ಸೌತ್ ಕೇಂದ್ರ ಅಂದ್ರೆ ಯೂಶಲಿ ಹೋಟ್ಲವರೇ ಅಂತಾನೆ ಅಲ್ವಾ?
ಹೌದು, ನನಗೆ ಟೊಮೆಟೊ ಕೊಡಿ.
ಇನ್ನೇನ್ ಬೇಕು? ಬೇರೆ ಸಾಗುಗಳೆಲ್ಲ ಮಾಡ್ತಾರಲ್ಲ, ವೆಜಿಟೇಬಲ್ಸ್ ಎಲ್ಲ ಹಾಕಿ, ಅದೆಲ್ಲ ಮಾಡ್ತೀರಾ?
ಅದು ಮಾಡ್ತೀನಿ.
ಹ್ಮ್ ಹ್ಮ್
ಅದೆಲ್ಲ ಸ್ವಲ್ಪ ಮಸಾಲೆ ರುಬ್ಕೋಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಇದೇನು ರುಬ್ಬೋ ಅಷ್ಟೇನೂ ಇರಲ್ಲ, ಡೈರೆಕ್ಟಾಗಿ ಬೇಗ ರೆಡಿ ಆಗುತ್ತೆ.
ಹಾ, ಕರೆಕ್ಟ್.
ಅಂದರೆ ನೀವು ತುಂಬ ಟೈಮ್ ಏನು ವೆಯ್ಟ್ ಮಾಡೋ ಅಷ್ಟಿಲ್ಲ.
ಹ್ಮ್ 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 ಹ್ಮ್. ಯಾಕಂದ್ರೆ ಇಲ್ಲಿ ನೋಡುವಾಗ ಏನೂ ಇಲ್ಲ ನೋಡಿ, ಈರುಳ್ಳಿ, ಟೊಮ್ಯಾಟೊ, ಆಲೂಗಡ್ಡೆ, ಒಗ್ಗರಣೆದು ಸಾಮಾನು ಅಷ್ಟೇ.
ಹ್ಞೂ ಹ್ಞೂ
ತುಂಬಾ ಸಿಂಪಲ್ ಆಗಿ ಸಾಮಗ್ರಿಗಳು ಕಾಣ್ತಾ ಇದೆ.
ಅಷ್ಟೇ. ಹೌದು ಹೌದು. ಹಸಿಮೆಣಸಿನ್ಕಾಯಿ ಖಾರಕ್ಕೆ ನಾನಿಲ್ಲಿ ಹಸಿಮೆಣಸಿನ್ಕಾಯಿ ಹಾಕ್ಕೊಳ್ತೀನಿ.
ಹಾಕೊಳ್ಳಿ. ಹ್ಮ್ ಹ್ಮ್
ಆಮೇಲೆ ನೀವು ಮೇಲೆ ಒಂಚೂರು ಅಚ್ಕಾರದ ಪುಡಿನೂ ಆಮೇಲೆ ಹಾಕ್ಕೋಬೋದು
ಹ್ಮ್ ಹ್ಮ್ ಹ್ಮ್. ಬೇಕಾದ್ರೆ ಸ್ವಲ್ಪ ಖಾರ ಬೇಕಾದ್ರೆ ಹಾಕೊಳ್ಬೋದಲ್ಲ.
ಬೇಕಾದರೆ. ಇದೊಂದು 2 ಮಿನಿಟ್ಸ್ ಮುಚ್ಚಿಟ್ರೆ ಟೊಮೆಟೊ ಎಲ್ಲ ಚೆನ್ನಾಗಿ ಫ್ರೈ ಆಗುತ್ತೆ.
ಹ್ಮ್ ಹ್ಮ್. ಮುಚ್ತೀರಾ ಈಗ?
ಹ್ಞೂ
ಒಂದೆರಡು ನಿಮಿಷ ಕಾಯ್ಬೇಕಲ್ವಾ?
ಹ್ಞೂ
ಓಕೆ ಓಕೆ, ಸರಿ. ಈಗ ಟೊಮೆಟೊ ಎಲ್ಲ ಬೇಯಬೇಕು ಅಂತ ಎಲ್ಲ ಹೇಳಿದ್ರಿ, ಆಯ್ತಾ?
ಎಲ್ಲ ಆಗಿದೆ.
ಹ್ಮ್ ಹ್ಮ್.
ಈಗ ನಾನು ಕಡಲೆ ಹಿಟ್ಟು ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಳ್ತೀನಿ. ಅದು ಹಾಗೆ ಹಾಕಿದ್ರೆ ಗಂಟು ಕಟ್ಟುತ್ತಲ್ಲ, ಹಾಗಾಗಿ ನೀರಲ್ಲಿ ಮಿಕ್ಸ್ ಮಾಡಿ ಹಾಕ್ಕೊಳ್ತೀನಿ.
ಹಾಂ ಹಾಂ ಹಾಂ. ಓಕೆ.
ಕಡಲೆ ಹಿಟ್ಟು ಒಂದು ಬೌಲ್ ಕೊಡಿ, ನೀರು ಮತ್ತು ನೀರು.
ಹ್ಮ್ ಹ್ಮ್. ಸರಿ. ಇದಕ್ಕಿವಾಗ ಬಾಂಬೆಸಾಗುಗೆ ಕಡಲೆ ಹಿಟ್ಟು ಮೇಯ್ನ್ ಆಯ್ತು ಇವಾಗ.
ಹೌದು,
ಈಗ ಎಷ್ಟು ಹಾಕಬೇಕಾಗತ್ತೆ ಕಡಲೆ ಹಿಟ್ಟು?
ಒಂದು 2ರಿಂದ 3 ಸ್ಪೂನ್ ಸಾಕು.
ಹ್ಮ್ ಹ್ಮ್
ಅದು ನೀರು ಮಿಕ್ಸ್ ಮಾಡಿ ಹಾಕ್ತೀವಲ್ಲ, ಗಟ್ಟಿಯಾಗಿಬಿಡುತ್ತೆ ಕುದಿಸೋವಾಗ.
ಹ್ಮ್ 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 ಹ್ಮ್.
ಹಾಗಾಗಿ ಒಂದು 2ರಿಂದ 3 ಸ್ಪೂನ್ ಸಾಕಾಗುತ್ತೆ.
ಓಕೆ, ಸರಿ.
ಅದು ಸ್ವಲ್ಪ ತೆಳ್ಳಗೆ ಕಲಸಿ ನಾನು ಹಾಕ್ತೀನಿ. ಈಗ ನೀರು ಕೊಡಿ ಸ್ವಲ್ಪ.
ಹ್ಮ್ ಹ್ಮ್, ಸರಿ. ಸೊ ಇದ್ರದ್ದೊಂದು ವಿಶೇಷತೆ ಅಂದರೆ ಕಡಲೆ ಹಿಟ್ಟು ಹಾಕೋದು ಅಲ್ವಾ?
ಹೌದು,
ಬಾಂಬೆಸಾಗುದು ಯಾವ ಸಾಗುಗೂ ಈ ಥರ ಕಡಲೆ ಹಿಟ್ಟು ಹಾಕಲ್ಲ ಯೂಶಲಿ.
ಹಾಕಲ್ಲ. ಇದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತೀನಿ.
ಹ್ಮ್ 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 ಹ್ಮ್.
ಗಂಟಿಲ್ಲದೆ ಇರೋ ಹಾಗೆ ಕಲಿಸ್ಕೋಬೇಕಿದು.
ಓಕೆ.
ನೀರು ಸ್ವಲ್ಪ ಹಾಕ್ಕೊಂಡು ಗಂಟಿಲ್ಲದೆ ಇರೋಂಗೆ ಕಲಿಸ್ಕೊಂಡ್ರೆ ಅದೇನಾಗುತ್ತೆ ಅಲ್ಲಿ, ಇಲ್ಲಾಂದರೆ ಬಿಸಿಗೆ ಹಾಕಿದ ತಕ್ಷಣ ಉಂಡೆ ಕಟ್ಟಕ್ಕೆ ಶುರು ಆಗ್ಬಿಡುತ್ತೆ.
ಹ್ಞೂ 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 ಹ್ಞೂ
ಹಾಗಾಗಿ ಇದು ಸ್ವಲ್ಪ ಗಂಟಿಲ್ಲದೆ ಇರೋಂಗೆ ಮಿಕ್ಸ್ ಮಾಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ. ಆಯಿತಾ? ಚೆನ್ನಾಗಿ ಗಂಟೆಲ್ಲ ತೆಗೆದ್ರಾ?
ಓಕೆ,
ಓಕೆ. ಈಗೇನು ಮಾಡೋದು?
ಈಗ ಗಂಟೇನೂ ಇಲ್ಲ.
ಹ್ಞೂ ಹ್ಞೂ
ಈಗ ಡೈರೆಕ್ಟಾಗಿ ನಾನು ಇಲ್ಲಿ ಹಾಕ್ತೀನಿ.
ಹ್ಞೂ ಹ್ಞೂ ಹ್ಞೂ. ಸ್ವಲ್ಪ ಕುದಿಸ್ಬೇಕದು. ಹಸಿ ಇದೇ ಇರುತ್ತೆ ಅಲ್ವಾ?
ಕುದಿಬೇಕೀಗ, ಹಸಿ ಸ್ಮೆಲ್ ಹೋಗಬೇಕಲ್ಲ ಈಗ.
ಹಸಿ ಹಿಟ್ಟೆ ಅಲ್ವಾ? ಹ್ಞೂ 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 ಹ್ಞೂ
ಹಾಗಾಗಿ ಈಗ ಒಂದು ಸ್ವಲ್ಪ ಬೇಯಿಸಿರೋ ಆಲೂಗೆಡ್ಡೆ, ಮ್ಯಾಶ್ ಮಾಡಿರೋ ಆಲೂಗೆಡ್ಡೆ ಇದೆಯಲ್ಲ ಅದು ಕೊಡಿ,
ಹ್ಞೂ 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 ಹ್ಞೂ. ಸಿಪ್ಪೆ ತೆಗೆದು ಒಂದು ಕೈಯಲ್ಲೇ ಸ್ವಲ್ಪ ಸಣ್ಣ ಸಣ್ಣ ಇದು ಮಾಡ್ಕೊಂಡಿದ್ದೀರಲ್ವಾ? ಹ್ಞೂ ಹ್ಞೂ.
ಮಾಡಿಕೊಂಡು.
ಈ ಬಾಂಬೆ ಸಾಗುಗೆ ಆಲೂಗಡ್ಡೆ ಮಾತ್ರ ಹಾಕೋದಲ್ಲ, ಬೇರೆ ಏನಾದ್ರು ತರಕಾರಿ ಹಾಕ್ತಾರಾ?
ಇಲ್ಲ ಇಲ್ಲ, ಏನೂ ಹಾಕೋದಿಲ್ಲ, ಬರೀ ಆಲೂಗೆಡ್ಡೆ.
ಇಲ್ಲ ಅಲ್ವಾ? ಆಲೂಗಡ್ಡೆಯಿಂದನೇ ಇಷ್ಟೇ ಕಡಲೆ ಹಿಟ್ಟು. ನೀರು ಬೇಕಾಗತ್ತಾ?
ನೀರು ಬೇಕು.
ಈಗ ಬೇರೆ ವೆಜಿಟೇಬಲ್ಸ್ ಎಲ್ಲ ಹಾಕಿದ್ರೆ ಅದೊಂದು ಬಾಂಬೆ ಸಾಗು ಆಗಲ್ಲ, ಬರೇ ಸಾಗು ಆಗ್ಬಿಡುತ್ತೆ.
ಹೌದು,
ಬಾಂಬೆ ಅಂದರೆ ಅದೊಂದು ಸ್ಪೆಷಲ್.
ಇದು ಗಟ್ಟಿ ಆಗ್ತಾ ಬರುತ್ತೆ ಕುದೀತಾ.
ಹ್ಞೂ ಹ್ಞೂ
ಹಾಗಾಗಿ ಸ್ವಲ್ಪ ತೆಳು ಇದ್ರೂ ಆಮೇಲೆ ಅದು ಸ್ಮೆಲ್, ಹಸಿ ಸ್ಮೆಲ್ ಹೋಗೋವರೆಗೂ ಕುದೀತಾ ಇದ್ದರೆ ಅದು ಗಟ್ಟಿ ಆಗ್ತಾ ಬರುತ್ತೆ, ಥಿಕ್ನೆಸ್ ಬರುತ್ತೆ.
ಹ್ಞೂ ಹ್ಞೂ
ಸೊ ಹಾಗಾಗಿ ಒಂಚೂರು ನೀರು ಹಾಕ್ಕೊಂಡ್ರೂ ತೊಂದರೆ ಇಲ್ಲ, ಆಮೇಲೆ ಹಾಕ್ಕೊಳ್ಬೋದು.
ಹ್ಞೂ ಹ್ಞೂ ಹ್ಞೂ. ಈಗ ಸ್ವಲ್ಪ ಕುದಿಸ್ಬೇಕಲ್ವಾ? ಸರಿ.
ಅರಿಶಿನ ಪುಡಿ ಕೊಡಿ, ಉಪ್ಪು, ಅರಿಶಿನ, ಕೊತ್ತಂಬರಿ ಸೊಪ್ಪು.
ಬಾಂಬೆ ಸಾಗುಗೆ ಎಲ್ಲೋ ಕಲರ್ ಬರೋದು ಅರಿಶಿನ ಹಾಕಲೇಬೇಕು.
ಅರಿಶಿನದಿಂದ
ಹ್ಞೂ ಹ್ಞೂ. ಉಪ್ಪು ಮತ್ತೆ ಇನ್ನೇನು ಕೊತ್ತಂಬರಿ ಸೊಪ್ಪ?
ಕೊತ್ತಂಬರಿ ಸೊಪ್ಪು,
ಹ್ಞೂ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತೀನಿ.
ಉಪ್ಪು ಹಾಕ್ಕೊಂಡು ಓಕೆ. ಮತ್ತೆ ಲಾಸ್ಟಿಗೆ ಹ್ಞೂ ಹ್ಞೂ
ಕೊತ್ತಂಬರಿ ಸೊಪ್ಪು ಲಾಸ್ಟಲ್ಲೂ ಹಾಕೋಬೋದು, ಅದು ಫ್ಲೇವರ್ ಸ್ವಲ್ಪ ಕೊತ್ತಂಬರಿ ಸೊಪ್ಪಿನ ಫ್ಲೇವರ್ ಬರಬೇಕಲ್ಲ, ಹಾಗಾಗಿ ಲಾಸ್ಟಲ್ಲೂ ಉದುರಿಸ್ಬೋದು.
ಹ್ಞೂ ಹ್ಞೂ
ಹಾಗೇನಾಗುತ್ತೆ, ಹಸಿರು ಹಸಿರಾಗಿ ಕಾಣುತ್ತೆ.
ಹ್ಞೂ ಹ್ಞೂ
ಸೊ ಫಸ್ಟೇ ಹಾಕಿದ್ರೂ ಪರವಾಗಿಲ್ಲ, ಲಾಸ್ಟಲ್ಲಿ ಹಾಕಿದ್ರೂ ಇನ್ನೂ ಚೆನ್ನಾಗಿರುತ್ತೆ.
ಹ್ಞೂ ಹ್ಞೂ. ಸರಿ. ಇದು ಸ್ವಲ್ಪ ಕುದಿಬೇಕಾದು?
ಕುದಿಬೇಕು, ಹಸಿ ಸ್ಮೆಲ್ ಹೋಗ್ಬೇಕಲ್ಲ.
ಓಕೆ.
ಸೊ ಇನ್ನು ನಾನು ಇನ್ನೊಂಚೂರು ನೀರು ಹಾಕ್ತೀನಿ, ಅದು ಗಟ್ಟಿ ಆಗ್ತಾಯಿದೆ.
ಹ್ಞೂ. ಒಂದೆರಡು ನಿಮಿಷ ಕುದಿಸ್ಬೇಕಾ?
ಅದು ಹಸಿ ಸ್ಮೆಲ್ ಹೋಗೋವರೆಗೂ ಕುದಿಬೇಕು ಸ್ವಲ್ಪ.
ಹೋಗೋವರೆಗೆ ಒಂದೆರಡು ಮೂರು ನಿಮಿಷ ಕಾಯಬೇಕಲ್ವಾ?
ಹೌದು.
ಇದಿವಾಗ ಹಸಿ ವಾಸನೆ ಎಲ್ಲ ಹೋಗಿದ್ಯಾ? ನೀವು ಕಡಲೆ ಹಿಟ್ಟು ಹಾಕಿದ್ದೀರಾ, ಅದು ಹಸಿ ವಾಸನೆ ಹೋಗಬೇಕು, ಸ್ವಲ್ಪ ಕುದಿಬೇಕು ಅಂತ ಹೇಳಿದ್ರಿ. ಆಗಿದೆಯಾ?
ಇದೆಲ್ಲ ಆಗಿದೆ ಈಗ. ಈಗ ಹಸಿ ಸ್ಮೆಲ್ಲೆಲ್ಲ ಹೋಗಿದೆ, ಇವಾಗ ರೆಡಿ ಇದೆ.
ಅಂದರೆ ಅದು ಹೋಗಿದೆ. ಹ್ಞೂ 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 ಹ್ಞೂ
ಈಗ ಲಾಸ್ಟಲ್ಲಿ ನಾನು ಇದು ಕೊತ್ತಂಬರಿ ಸೊಪ್ಪು ಉದುರಿಸ್ತೀನಿ ಮೇಲೆ.
ಹ್ಞೂ ಹ್ಞೂ ಹ್ಞೂ. ಓಕೆ.
ನೀವು ಅದು ಪರಿಮಳದಲ್ಲೇ ಗೊತ್ತಾಗುತ್ತೆ ನಿಮ್ಗೆ ಹಸಿ ವಾಸನೆ ಹೋಗಿದೆಯೋ ಇಲ್ವೋ ಅಂತ ಅಲ್ವಾ?
ಹೌದು ಹೌದು ಹೌದು.
ಹ್ಮ್
ಕೊತ್ತಂಬರಿ ಸೊಪ್ಪು ನಮಗೆ ಎಷ್ಟು ಬೇಕಾದ್ರೂ ಹಾಕ್ಕೋಬೋದು.
ಹ್ಮ್ ಹ್ಮ್. ನೀರೇನಾದ್ರೂ ಹಾಕೋಕಿದ್ಯಾ? ಸಾಕಾ?
ನೀರು ಸ್ವಲ್ಪ ಗಟ್ಟಿ ಅನ್ಸರೆ ನೀವು ಹಾಕ್ಕೋಬೋದು,
ಅಲ್ಲ, ಇವಾಗ ನಿಮಗೆ ಸಾಕಾ? ಸಾಕು ಅನ್ಸುತ್ತಲ್ವಾ?
ಸಾಕು. ಇನ್ನೊಂದು ಹಾಕು ಸಾಕು.
ಥರ ಗಟ್ಟಿ ಇದ್ರೆ ಇಡ್ಲಿಗೆ.
ತುಂಬ ನೀರಾಗ್ಬಿಟ್ರೆ ಆಮೇಲೆ ಇಡ್ಲಿಗೆ ನಂಚ್ಕೊಳ್ಳೋಕೆ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ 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 ಹ್ಮ್.
ಸೊ ಇಷ್ಟು ಹಾಕಿದ್ದೀನಿ ನೋಡಿ.
ಸೊ ಆಗಿದೆ, ಆಫ್ ಮಾಡ್ಬೋದಾ?
ಇದೀಗ ರೆಡಿ ಇದೆ.
ಹ್ಮ್ ಹ್ಮ್
ಈಗ ನಾನು ಆಫ್ ಮಾಡಿಕೊಂಡು
ಹ್ಮ್ ಹ್ಮ್. ಆಫ್ ಮಾಡಿಬಿಡಿ ಈಗ.
ಸಾಗು ರೆಡಿ ಇದೆ ಈಗ.
ಸಾಗು ರೆಡಿ ಆಯಿತು. ಇನ್ನು ಇಡ್ಲಿ ಮಾಡೋದೊಂದೇ ಬಾಕಿ ಇರೋದು ಅಲ್ವಾ?
ಹೌದು ಹೌದು.
ಸೊ ಹಿಟ್ಟನ್ನ ನೀವು ಒಂದು 10 ನಿಮಿಷ ಚೆನ್ನಾಗಿ ಅದು ನೆನಿಬೇಕು ಅಂತ ಹೇಳಿದ್ರಿ, ಚೆನ್ನಾಗಿ ನೆಂದಿದೆ.
ಇದು ಇಡ್ಲಿ ಈಗೆಲ್ಲ ನೆಂದಿದೆ.
ಹ್ಮ್ ಹ್ಮ್
ಈಗ ಡೈರೆಕ್ಟಾಗಿ ನಾವು ನೀರು ಬಿಸಿ ಆಗ್ತಿದ್ದಾಗೆ ಇಡ್ಲಿಗೂ ಹಾಕೊಳ್ಳೋಣ.
ಹ್ಮ್ ಹ್ಮ್. ಓಕೆ. ಇದಕ್ಕೇನು ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡಿದ್ದೀರಾ?
ಇಡ್ಲಿ ನೀಟಾಗಿ ಮೇಲೆ ಬರಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕಬೇಕಾಗುತ್ತೆ.
ಹ್ಮ್ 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 ಹ್ಮ್
ಎಣ್ಣೆ ಸವರಿದ್ರೆ ಇಡ್ಲಿ ಚೆನ್ನಾಗಿ ಬರುತ್ತಲ್ಲ. ಈಗ ಸ್ಟವ್ ಹಚ್ತೀನಿ.
ಹ್ಮ್ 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 ಹ್ಮ್
ಸ್ವಲ್ಪ ನೀರು ಬಿಸಿ ಆದ ತಕ್ಷಣ, ನೀರು ಕುದಿಯೋಕ್ಕೆ ಶುರು ಆದ ತಕ್ಷಣ ಇಡ್ಲಿ ಹಾಕ್ತೀನಿ ನಾನು.
ಹ್ಮ್ ಹ್ಮ್. Okay okay. ನೀರು ಸ್ವಲ್ಪ ನೀವು ಬಿಸಿ ಮಾಡ್ಕೊಂಡಿದ್ದೀರಾ ಸ್ವಲ್ಪ, ಆವಾಗ ಬೇಗ ಆಗಲಿ ಅಂತ.
ಮೊದಲು ಹೌದೌದು ಹಾಕ್ಬಿಟ್ಟು ನಾವು ಮುಚ್ಚಿಟ್ರೆ ಆಯ್ತು.
ಈಗ ಆಗಿರುತ್ತೆ, ಈಗ ಇಡ್ಲಿ ಹಾಕ್ಬಿಡಿ ಹಾಗಾದ್ರೆ. ಹ್ಮ್ ಹ್ಮ್.
ಈಗ
ಸರಿ ಸರಿ.
ಇದು ಉಬ್ಬುತ್ತೆ.
ಹ್ಮ್ ಹ್ಮ್
ಸೊ ಹಿಟ್ಟು ಸ್ವಲ್ಪ ಕಮ್ಮಿನೇ ಹಾಕ್ಕೊಂಡ್ರೂ ಪರವಾಗಿಲ್ಲ,
ಹ್ಮ್ ಹ್ಮ್. ಕರೆಕ್ಟ್. ತುಂಬ ಹಾಕಿದ್ರೆ ಮತ್ತೆ ಅದು ಹೊರಗಡೆ ಬಂದ್ಬಿಡುತ್ತೆ ಅಲ್ವಾ?
ಮೇಲೆ ಬರುತ್ತೆ, ಮೇಲೆ ಒದಗುತ್ತಲ್ಲ, ಮೇಲೆ ಬರುತ್ತೆ.
ಹ್ಮ್ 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 ಹ್ಮ್. ಸರಿ ಸರಿ, ತಗೊಳ್ಳಿ.
ಒಂದು 10 ನಿಮಿಷ.
ಹ್ಮ್ ಹ್ಮ್
ಅದು ಈ ರವೆ ಇಡ್ಲಿ ಸ್ವಲ್ಪ ಬೇಗ ಬೇಯುತ್ತೆ, ಯಾಕೆ ಅಂದರೆ ಅದು ರವೆ ಫ್ರೈ ಆಗಿರೋದ್ರಿಂದ.
ಹ್ಮ್ ಹ್ಮ್ ಹ್ಮ್
ಅಕ್ಕಿ ಇಡ್ಲಿಗೆ ನಿಮಗೆ ಸಾಧಾರಣ 20 ನಿಮಿಷ ಬೇಕಾಗುತ್ತೆ.
ಹ್ಮ್ ಹ್ಮ್
ಇದು ಒಂದು 10ರಿಂದ 10 ನಿಮಿಷ ಅಷ್ಟೊತ್ತಿಗೆ ನೀವೊಂದು ಸ್ಪೂನು ಉಲ್ಟಾ ಇಟ್ಕೊಂಡು ನೀರಲ್ಲಿ ಅದ್ದಿ ಹೀಗೆ ಅದು ಇಡ್ಲಿಗೆ ಹಾಕಿ ನೋಡಿದ್ರೆ ಅದು ಕಚ್ಚಿದ್ರೆ ಇಡ್ಲಿ ಆಗಿಲ್ಲ ಅಂತ, ಇಲ್ಲ ಅಂದರೆ ಅದು
ಹ್ಮ್ ಹ್ಮ್ ಹ್ಮ್. ಆಗಿಲ್ಲ, ಅದಾದ್ಮೇಲೆ ತೋರಿಸ್ಬಿಡಿ. ಈಗಾದ್ರೆ 10 ನಿಮಿಷ ವೆಯ್ಟ್ ಮಾಡೋಣ ಅಲ್ಲ?
ಹೌದು ಖಂಡಿತ
ಓಕೆ ಸರಿ. ಈಗ ಆಗಿದೆಯಾ? ಚೆಕ್ ಮಾಡ್ತೀರಾ?
ಆಗಿದೆ ಇದು ಖಂಡಿತ.
ಟೈಮ್ ಆಗಿದೆ.
ಸ್ಪೂನು
ಹ್ಮ್ ಹ್ಮ್ ಹ್ಮ್.
ನೋಡಿ, ಇದು ಅಂಟ್ತಿಲ್ಲ ಅಂದರೆ ಆಗಿದೆ ಅಂತ ಅರ್ಥ.
ಅಂಟ್ಕೊಂಡಿಲ್ಲ ಅಂದ್ರೆ ಆಗಿದೆ ಅಂತ. ಹ್ಮ್ ಹ್ಮ್. ಸರಿ ಸರಿ, ಓಕೆ.
ಓಕೆ,
ಸೊ ಬಿಸಿ ಬಿಸಿ ರವೆ ಇಡ್ಲಿ ತಯಾರಾಗ್ಬಿಟ್ಟಿದೆ.
ಆಗಿದೆ.
ಹ್ಮ್ ಹ್ಮ್.
ಸ್ಪೂನ್ ಕೊಡಿ, ಹಾಗೆ ಸರ್ವಿಂಗ್ ಬೌಲ್ ಕೊಡಿ.
ಸೊ ಟೇಸ್ಟ್ ಮಾಡೋದಕ್ಕೆ ತಟ್ಟೆ ರೆಡಿ ಮಾಡಿ ಇಟ್ಬಿಟ್ಟಿದೀವಿ. ಚೆನ್ನಾಗಾಗಿದೆ ಅಲ್ವಾ? ನೀವು ಹೇಳ್ದಂಗೆ ಸೈಜು ನೋಡಿದ್ರೆ ಗೊತ್ತಾಗುತ್ತೆ ಚೆನ್ನಾಗಿ ಉಬ್ಕೊಂಡ್ಬಿಟ್ಟಿದೆ ಅಲ್ವಾ?
ಹೌದು,
ಹ್ಮ್ ಹ್ಮ್.
ಬೌಲ್ ಕೊಡಿ.
ರವೆ ಇಡ್ಲಿ ಬಾಂಬೆಸಾಗು ತಿಂದು ರುಚಿ ನೋಡಿ ನಾನು ಹೇಳಿ ಹೇಗೆ ಬಂದಿದೆ ಅಂತ.
ಓಕೆ ಓಕೆ, ಖಂಡಿತವಾಗ್ಲೂ ಹೇಳ್ತೀನಿ, ಕಾಯ್ತಾ ಇದ್ದೀನಿ. ಏನದು ನೋಡುವಾಗಲೇ ಸ್ಪಾಂಜಿ ಸ್ಪಾಂಜಿ ಅಂತಾರಲ್ಲ, ಮೃದುವಾಗಿ ಕಾಣ್ತಾ ಇದೆ. ಒಳ್ಳೆ ಗಮ್ಮಂತ ಪರಿಮಳ ರವೆ ಇಡ್ಲಿದು.
ಇದಕ್ಕೆ ಚಟ್ನಿನೂ ಕಾಂಬಿನೇಷನ್ನು.
ಮಾಡ್ಬೋದಲ್ಲ, ಎರಡು ಅದ್ಭುತವಾಗಿ ಮಾಡಿದ್ದೀರಾ. ಒಳ್ಳೆ ಮೃದು ಇದೆ, ಅದಕ್ಕೆ ಪರ್ಫೆಕ್ಟ್ ಕಾಂಬಿನೇಷನ್ನು ಇದು. ಏನದು ಬಾಂಬೆಸಾಗು ಚಟ್ನಿ ಬೇಕಂತಾನೆ ಇಲ್ಲ, ಇದನ್ನೇ ಮಾಡಿಕೊಂಡ್ರೆ ಸಿಂಪಲ್ಲಾಗಿ ಟೇಸ್ಟಿಯಾಗಿದೆ.
ಹುರ್ಗಡ್ಲೆ ಚಟ್ನಿ ಇದು ಕಾಂಬಿನೇಷನ್ನು.
ಹ್ಞೂ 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 ಹ್ಞೂ
ಹುರ್ಗಡ್ಲೆ ತೆಂಗಿನಕಾಯಿ ಹಾಕಿದರೆ ಅದು.
ತುಂಬ ಚೆನ್ನಾಗಿ ಮಾಡಿದ್ದೀರಾ.
Thank you.
ತಿಂಡಿಗೆ ಪರ್ಫೆಕ್ಟಾಗಿರುತ್ತೆ. ಬೆಳಗ್ಗೆ ಎದ್ದು ಚೆನ್ನಾಗಿ ಹೊಟ್ಟೆ ತುಂಬುತ್ತೆ. ಏನದು ಆ ಸಾಫ್ಟ್ನೆಸ್ ಅಂತೂ ಚೆನ್ನಾಗಿ ಆಗ್ಬಿಟ್ಟಿದೆ.
Thank you,
ರವೆ ಇಡ್ಲಿ ಮತ್ತು ಬಾಂಬೆಸಾಗು ಎರಡು ರುಚಿ ರುಚಿಯಾಗಿ ಮಾಡಿಕೊಟ್ಟಿದ್ದೀರಿ ಇವತ್ತು ನಮ್ಮ ಖಾನಾವಳಿ ಕಾರ್ಯಕ್ರಮದಲ್ಲಿ. ನಮ್ಮ ಖಾನಾವಳಿ ತಂಡದ ಪರವಾಗಿ ನಿಮಗೆ ಧನ್ಯವಾದಗಳು. ಶರಣು ಶರಣಾರ್ಥಿ.
thank you, thank you.
ರವೆ ಇಡ್ಲಿ ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಕರಿಬೇವು, ಉದ್ದಿನಬೇಳೆ, ಕಡಲೆಬೇಳೆ, ಹಸಿಮೆಣಸಿನಕಾಯಿ, ರವೆ, ಅಡಿಗೆ ಸೋಡಾ, ಮೊಸರು. ರವೆ ಇಡ್ಲಿ ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಪ್ಯಾನ್ಗೆ ಎಣ್ಣೆ, ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆಯನ್ನು ಕಂದು ಬಣ್ಣ ಬರುವವರೆಗೂ ಹುರಿದು ಸಣ್ಣಗೆ ಹೆಚ್ಚಿದ ಹಸಿಮೆಣಸಿನಕಾಯಿ ಮತ್ತು ಹುರಿದಿಟ್ಟುಕೊಂಡ ರವೆ, ಸೋಡಾ, ಕೊತ್ತಂಬರಿ ಸೊಪ್ಪು ಹಾಗೂ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿ ಒಂದು ಬೌಲ್ಗೆ ಹಾಕಿಟ್ಟುಕೊಳ್ಳಿ. ಅದಕ್ಕೆ ಮೊಸರನ್ನು ಹಾಕಿ ಇಡ್ಲಿ ಹಿಟ್ಟಿನ ಅದಕ್ಕೆ ಕಲಸಿಕೊಂಡು 10 ನಿಮಿಷಗಳ ಕಾಲ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸಿದರೆ ಮೃದುವಾದ ರವೆ ಇಡ್ಲಿ ಸಾಗುವಿನೊಂದಿಗೆ ಸವಿಯಲು ಸಿದ್ಧ. ಬಾಂಬೆಸಾಗು ಮಾಡಲು ಬೇಕಾಗುವ ಸಾಮಗ್ರಿಗಳು: ಸಾಸಿವೆ, ಕರಿಬೇವು, ಹಸಿಮೆಣಸಿನಕಾಯಿ, ಈರುಳ್ಳಿ, ಟೊಮ್ಯಾಟೊ, ಕಡಲೆ ಹಿಟ್ಟು, ಆಲೂಗಡ್ಡೆ. ಬಾಂಬೆಸಾಗು ಮಾಡುವ ವಿಧಾನ: ಮೊದಲಿಗೆ ಸ್ಟವ್ ಹಚ್ಚಿ ಒಂದು ಬಾಣಲಿಯಲ್ಲಿ ಎಣ್ಣೆ, ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಕರಿಬೇವು, ಈರುಳ್ಳಿ ಹಾಕಿ ಕಂದು ಬಣ್ಣ ಬರುವವರೆಗೆ ಹುರಿಯಿರಿ. ನಂತರ ಟೊಮ್ಯಾಟೊ, ಹಸಿಮೆಣಸಿನಕಾಯಿ ಹಾಕಿ ನೀರಿನಲ್ಲಿ ಕಲಸಿದ ಕಡಲೆ ಹಿಟ್ಟು, ಬೇಯಿಸಿ ಸ್ಮ್ಯಾಶ್ ಮಾಡಿದ ಆಲೂಗೆಡ್ಡೆ, ಅರಿಶಿನ, ರುಚಿಗೆ ತಕ್ಕಷ್ಟು ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ಕುದಿ ಕುದಿಸಿದರೆ ರುಚಿಯಾದ ಬಾಂಬೆಸಾಗು ಇಡ್ಲಿಯೊಂದಿಗೆ ಸವಿಯಲು ಸಿದ್ಧ.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಖಾನಾವಳಿಯ ಎರಡು ಹೊಸ ರುಚಿಗಳನ್ನು ಹೇಗೆ ಮಾಡಿದ್ರು ಅಂತ. ಇದನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.